ಮುಷ್ಟಿ ಬಲ್ತದು ದೆರ್ತದು ಘೋಷ ಮಾಡು, ಹರ್ ಹರ್ ಮಹದೇವ್, ಹರ ಹರ ಮಹದೇವ್, ಹರ ಹರ ಮಹದೇವ್. ಬಂದುಳೆ ಯಾನು ನೇರವಾದ ಪಾತೆರೊಂದುಲ್ಲೆ. ಕ್ಲೈಬ್ಯಂ ಮಾಸ್ಮಗಮ ಪಾರ್ಥ ಪಣದು ಭಗವದ್ಗೀತೆ ಪಾತೆರೊಂಡು. ಏಪ ನಮ್ಮ ಉಲೈದ ದೌರ್ಬಲ್ಯನ ಬದಿಕು ಪಾಡ್ಜ ಆಣಿ ಮುಟ್ಟ ನಮ್ಮ ಲಕ್ಕದುಂತಾರೆ ಆಪೋಜಿ ಪನ್ಪುಣು ಕೃಷ್ಣೆ ಮಹಾಭಾರತದ ಆ ಅಸ್ತಿನಾವತಿ ಕುರುಕ್ಷೇತ್ರ ಪಂತೆ ಮಾತೆರ್ಲ ಪಾತೇರೇರು 13 ವರ್ಷದಿಂಚ ಧರ್ಮಸ್ಥಳದ ಮಿತ್ತು ಹೆಗಡೆರ್ನ ಮಿತ್ತು ಅಪಪ್ರಚಾರಗಳು ಆವೊಂದುಂಡು. ನಮ್ಮದಲ್ಲ ಪಾತೆರ್ದನ ಏರ್ಲ ಪಾತೇರಿಜ ಪಾತೆರನ ಪರಿಣಾಮ ದಾನೆ ಆತನು ಏರ್ ಅಪಪ್ರಚಾರ ಮಲ್ಪ ಆಗ ಒಂಜಿ ಸ್ಫೂರ್ತಿ ತೆಗೆದನ್ನು ಏರ್ಲ ಮಣಿಪುಜೇರು. ಒಂದು ಮೊಘಲರು ಬತ್ತದು ಸೋಮನಾಥ ದೇವಸ್ಥಾನ ಪುಡಪ್ಪನಗಲ ನಮ್ಮ ಮಣ್ತಿಜ, ಕಾಶಿ ವಿಶ್ವನಾಥನ ದೇವಾಲಯ ಪುಡಿ ಮಲ್ಪನಗಲ ನಮ್ಮ ಪಾತೇರ್ದಿಜ, ರಾಮ ಜನ್ಮಭೂಮಿದ ರಾಮನ ಮಂದಿರ ಪುಡಪ್ಪನ ನಮ್ಮ ಪಾತೇರ್ದಿಜ, ಮಥುರಾ ಭೂಮಿಯಿಂದ ಕೃಷ್ಣನ ಜನ್ಮಸ್ಥಾನದ ಮಂದಿರ ಪುಡಪ್ಪನಗಲ ನಮ್ಮ ಪಾತೇರ್ಜ, ತಿರುಮಲೆಡು ಲಾಡುಗು ಪಂಜಿದ ಎಣ್ಣೆ ಬಾಡ್ದು ಲಾಡು ಕೊನ್ನಗಲ ನಮ್ಮ ಪಾತೇರ್ದಿಜ, ಶಬರಿಮಲೈದ ಒಂಜಿ ಆ ದೇವಸ್ಥಾನಕ್ಕೆ ಒಂಜಿ ಮುಸ್ಲಿಂ ಮಹಿಳೆ ಪೊಗ್ಗುನಗಲ ನಮ್ಮ ಪಾತೇರಿಜ. ಇತ್ತ ಧರ್ಮಸ್ಥಳದ ಜಾಗ ಬನ್ನಗ ಒಂತ ಲಕ್ಕದ ಏಪ ಲಕ್ಕಿನಿ ಮುರಣಿ 3/7/2025 ತಾರೀಕಿಗೆ ಏರಾವರಿ ಮುಸ್ಕುದಾರಿ ಬರ್ತದೆ ಒಂಜಿ ಬುರುಡೆಗಂತ ಕೊರಿಯವು. ಆ ಬುರುಡೆ എടുത്ത് ಪಕ್ಕ ಪ್ರಾರಂಭ ಆತಂದು. ಯಾನ ನೇರವಾದ ಕೇಣ್ಣಿ ಮಾತ ನಮ್ಮ SIT ನಂಬುದ ಎಂಕ ನಂಬಿಕೆ ಇಜ್ಜಿ. ಮುರಣಿ 14 ತಾರೀಕು ದಾನಿ ಕುಡ್ಲಡಿ ಅಣಂಜಿ ಪ್ರೆಸ್ ಕಾನ್ಫರೆನ್ಸ್ ಮಲ್ತೆ. ಬುರುಡೆ ಕುರ್ನೆ ಕೋರ್ಟ್ಗೂ ನ್ಯಾಯಾಧೀಶರ ಬಾಕಿಳಿದಿದ್ದು ಇದು ಒಂದು ಅತ್ಯಾಚಾರಗೊಳಪಟ್ಟ ಮಹಿಳೆಯ ಬುರುಡೆ, ಇದನ್ನು ನೀವು ತನಿಖೆ ಮಾಡಿಸಬೇಕು ಅಂತ ಕೊರ್ನಂಚಿನ ಒಂದು 4 ತಾರೀಕು 4/7/2025 FIR FIR ಆಯ್ತು. ಕೋರ್ಟ್ ಒಂದು ಆದೇಶ ಮಲ್ತಂದ್ರೆ ಇದನ್ನು ತನಿಖೆಗೆ ಒಳಪಡಿಸಬೇಕು. SITಗೆ ಬಂತಿಜವು ಇದನ್ನು ತನಿಖೆಗೆ ತುಲೆ FIR ತುಲೆ ತನಿಖೆಗೆ ಒಳಪಡಿಸಬೇಕು ಅಂತ. ತನಿಖೆ ಆತನ ನೇರ ಪ್ರಶ್ನೆ ನಿಖಲೆ ಅರ್ಥ ಮಾಡ್ತೊಂಡು ಮೂಲ ಕುಲ್ನಾಕಲು ಪಕ್ಕಡೆ ಎಂಕಲು ಆರೇನು ದಾಲಾಬಜಿ. ಈ ದೇಶ ಇಪ್ಪಣಿ ಡೆಮೋಕ್ರಸಿ ಪ್ರಜಾಪ್ರಭುತ್ವ ದೇಶ. ಮೂಲ ಒವ್ವೇ ಕಾನೂನುಗೂ ಜಯತಿ ಕೊಡಂದ್ರೆ ಕೋರ್ಟ್ಗೆ ಬೋರ್ಡ್, ಕೋರ್ಟ್ ಉಡುತ್ತಿಕ್ಕಿನ ನ್ಯಾಯಕ್ಕೆ ಮಾತ್ರ ಬೆಲೆ ಈ ದೇಶಡು. ಮಾರ್ಗೊಡ್ಕೊಳ್ಳೋದು ಗೊಬ್ಬೆ ಪಾಡಂಡ ನಂಗೆ ನ್ಯಾಯ ತಿಕ್ಕುಜಿ. ಎನ್ನ ಪ್ರಶ್ನೆ, ಈ ಬುರುಡೆ ಏರು ಮುಸುಕುದಾರಿ ಬುರುಡೆ ಮಲ್ತೇನ, ಆ ಬುರುಡೆ ಏರ್ನ ಪೊಣ್ಣನ ಆಣನ ಅತ್ಯಾಚಾರಕ್ಕೆ ಒಳಪಟ್ಟಿನ ಆತ ಕೊಲೆ ಮಲ್ತನ ಬುರುಡೇನ ಇನಿ ಮುಟ್ಟದ ಆತಿಜಿ 17 ಗುಂಡಿದೆ ಎತ್ತೇರು. ಆಂಡ ಈ ಬುರುಡಿದ ಗುಂಡಿದೆ ಇದ್ದಾರ, ಪೊಲೀಸುಗಳು ಇದ್ದಾರ, ಕೇರಳದ ಇದ್ದಾರ, ದೈಜರು. ಇನಿ ಓಲು ನಿಜವಾಯಿ ನಂಚಿತ್ರ ಎಂಗಲಿಗೆ ಚಿತ್ರ ತಿಕ್ಕೋಡ ಅವಳು ತಿಕ್ಕಿಜಿ. ಇನಿ ಮುಟ್ಟ SI ಯಾನು 14 ತಾರೀಕು ಪ್ರೆಸ್ ಕಾನ್ಫರೆನ್ಸ್ ನೇನೇ ಪಂಡಿನಿ ಐದು ಬಗ್ಗೆ ಪಾತ್ರ ಶುರು ಮಲ್ತಾರೆ. ಇನಿ ಆ ಬುರುಡೆ ಏರ್ನ ಬುರುಡೆ, ತಮಿಳ್ನಾಡ್ದ ಬುರುಡೆ ನಾವು, ಕೇರಳದ ಬುರುಡೆನಾ, ಕರ್ನಾಟಕದ ಬುರುಡೆನಾ, ಅಥವಾ ಪಾಕಿಸ್ತಾನದ ಬುರುಡೆನಾ, ಒಲ್ತ ಬುರುಡೆ ಇನಿ ಆತಿಜಿ. ರಡ್ಡು ಬುರುಡೆಲು ಐತೆ. ಒಂಜಿ ಸೈತ್ರಾಯನ ಬುರುಡೆ ಐನು DN ಮಲ್ದು ಕೇನೋಲೆ ಅವು ಪೊಣ್ಣಾಣು ಜೀವಡಿತ್ತಿನ ಬುರುಡೆ ಉಂಟತ್ತ ಮೂಲು ಈ ನಮ್ಮ ಊರುಡು ಜೀವ ಇತ್ತಿನ ಬುರುಡೆಲುಲ್ಲ. ಆ ಬುರುಡೆಯಲ್ಲಿ ಎಂಚೆಂಚಿನ ಷಡ್ಯಂತ್ರ ಮಲ್ಪ ಅಂದು ಪೊಲೀಸ್ ತಕಲಿ ನಲ್ಲ ಇನ್ನು ಆಡ್ದಿಗೇರು ಹೆಗ್ಡರ್ ಏನಾರ್ನಗಲ ಒಂಜಿ ಮುರಣಿ ಏನ್ ಕೇಳ ನಿಂಗೆ ಬೆಂಗ್ ಮಂಡೆ ವೆಚ್ಚ ಆಪಣಿತ್ತೆ. ಈ ಕರ್ನಾಟಕದ ಮಾಜಿ ಸಂಸದೆ ರಮ್ಯಾ ಅಲೆಗ್ ಈ ದರ್ಶನ್ನ ಕೆಲವು ಅಭಿಮಾನಗಳು ಬೊಚ್ಚಂದನ ಬಾಡಿಯರು. ಆಲ ಒಂಜಿ ಸ್ಟೇಟ್ಮೆಂಟ್ ಕೊರಿಯಾಲು, ಒಂಜಿ ಪೊಲೀಸ್ ಸ್ಟೇಷನ್ ಕೊರಿಯಾಲು. ಬೆಳಗಾವಡ್ದು ಬತ್ತದ್ದು ಉಡುಪಿ ಮುಟ್ಟದಾಗ್ಲೆಲ್ಲ ಅರೆಸ್ಟ್ ಮಾಡ್ತೇನೆ ಅಂದ. ಈ ಎಗಡರಿಗೆ ಎತ್ತನೇರಿಯರು, ಎಗ್ಡರಿಗೆ ಎತ್ತನೇರಿಯರು, ಒಂಜಿ ಸುಮೋ ಕೇಸ್ ಪಾಡ್ದೇರ ಇಚ್ ಪಾಡ್ದಿದ್ದೇರು. ನಮ್ಮ ಇಂಚಲೇಕ ಬಕ್ಕ ಪಾತೇರ್ನು ಏರಕ ಪಾತೇರ್ನು ಒಂಜಿ ಕೇಸ್ ಮಾಡ್ತೀಯಾರೆ. ವಾ ಮುಖ್ಯಮಂತ್ರಿ ಮಂತ್ರಿ MLA MP ನಕಲು ಬರ್ತದೆ ಕೈ ಮುಗಿದ್ದು ಸಾಲು ಪಾಡದು ಬೋಡಿತ್ತಣ ಪೂರ ಕೊಡಪೇರು. ಇನ್ನಿಲ್ಲ ಎಗ್ಡರಿಗೆ ನಿರ್ನಕಲೆಗು ದೇವಸ್ಥಾನಕ್ಕೆ ನಿರ್ನಕಲೆಗು JCB ಕಣ ದರ್ಪಣ ಬಣ್ಣರು ಎಡತ್ ಕಾಡು ತೊಟ್ಟು ವೀರೇಂದ್ರ ಬರಿಕ್ ಬಾಡು ಬಣ್ಣಕ್ಲೆಗ್ಲ ಇನ್ನು ಕೇಸ್ ಪಾಡ್ಜಾರು. SIT ಹಿಡಿದು ನ್ಯಾಯ ತಿಕ್ಕೊಂಡು ಎಂಕ್ ವಿಶ್ವಾಸ ಹೆಜ್ಜಿ ಇನ್ನೆಲ್ಲ ಮನ್ಪೆ ಈ ಧರ್ಮ ಜಾಗೃತಿ ಮಾಡೋದಲ್ಲ ನ್ಯಾಯ ಧರ್ಮಸ್ಥಳದ ಹೆಗಡೆಗೆ ನ್ಯಾಯ ತಿಕ್ಕೊಡೊಂದಂಡ, ಧರ್ಮಸ್ಥಳದ ಮಂಜುನಾಥಕ್ಕೆ ನ್ಯಾಯ ತಿಕ್ಕೊಡೊಂದಂಡ, ಧರ್ಮಸ್ಥಳದ ಅಣ್ಣಪ್ಪ ಮಂಜುನಾಥಕ್ಕೆ ನ್ಯಾಯ ತಿಕ್ಕೊಡೊಂದಂಡ. ಈ ಕೇಸು NIA CBI ED ಕೊಂಡು ಮಾತ್ರ ಬಿಡು. ಈಗಿಂಡ ನೆಕ್ ನ್ಯಾಯ ತಿಕ್ಕುಜಿ ನೆನಪುದಿಲೆ ನೆತ್ತರ್ಲ ನೀರ್ಲ ಒಟ್ಟಿಗೆ ಪರಪರ ಆಪುಜಿ ಬಣ್ಣೆ ಈ ದೇಶದ ಪ್ರಧಾನಿ ಬಂತೇರು. ಯಾನು ಪಡಂದಲ್ಲ ಸತ್ಯಲ ಸುಳ್ಳುಲ ಅಪಪ್ರಚಾರಲ ಒಟ್ಟಿಗೆ ಪಾಯರೆ ಸಾಧ್ಯ ಬಂದ್ಬಿಡೇನು ನಮ್ಮ ಈ ಗೆರಪಡು. ಈ ಧರ್ಮ ಜಾಗೃತಿ ಬಂಡ್ಯರು ಭಾರಿ ಜನ ಉಳ್ಳೇರು. ನಮ್ಮ Bantwal ತಾಲೂಕುಡು ಲಕ್ಷದ ಹೆಚ್ಚು ಜನ ಹೆಗಡೆರು ಲಾಭದ ತನ್ನ ಉಳ್ಳೇರು. ಈತೆ ಜನನ ಓಲ್ಲೇರು ಓಲ್ಲೇರು ಅರ್ಥ ಮಲ್ತ ನೋಡ್ ನಮ್ಮ ಇಂದು ನೆತ್ತ ಪಿರವು ಭಾರಿ ಮಲ್ಲ ಷಡ್ಯಂತ್ರ ಉಂಟು ನಿಕ್ಲೆ ಎರಳೆ ಗೊತ್ತಿಜ್ಜಿ. ಯಾನು ಪಡಂದುಲ್ಲೆ ಯಾನು ದಾಖಲೆ ಕೊರತು ಪಾತ್ರ ನಿಕಲ್ಡ. ಒಂಜಿನ ಉದ್ದೇಶ ನಮ್ಮ ಜಿಲ್ಲೆನು ಮಲಬಾರ್ ಮಲಪ್ಪುರಂ ಜಿಲ್ಲೆ ಮಲ್ಪುಡಂಚಿನ ಷಡ್ಯಂತ್ರ. ಐಕ್ ನೇಮಕಾತ್ರ ಏನೇ ಯೂಟ್ಯೂಬರ್ MD Sameer. ಸಾಧ್ಯ ಉಂಡ ಕರ್ನಾಟಕ ಸರ್ಕಾರ ದಮ್ಮುಂಡ ನಿಕಲೆ ಆನ್ ಎಲ್ಲ ರೆಸ್ಟ್ ಮಲ್ಪಲೆ ಆಯ್ ಜಿಯಾದಿ ಮನಸ್ಸುದೆ ನಮ್ಮ ಜಿಲ್ಲೆನ ನಾಶ ಮಲ್ಪರೆ ಬರ್ತದೆ. ಪಾಕಿಸ್ತಾನ ಸಮೀರ್ ಪಾತ್ರನ ಪಾಕಿಸ್ತಾನ ಟಿವಿ ಬರ್ಪಂಡು, BBC ಬರ್ಪಂಡು, ಆಲ್ ಜಜೀರಾ ಟಿವಿ ಬರ್ಪಂಡು. ನಂಗೆ ಅರ್ಥ ಆತಿದ್ದಲ್ಲ. ನೆತ್ತ ಪಿರೋ ಮುಸ್ಲಿಂ ಲೀಗ್ ಉಂಡು ಬಂಡೆ, ನೆತ್ತ ಪಿರೋ SDPI ಉಂಡು ಬಂಡೆ, ನೆತ್ತ ಪಿರೋ PFI ಉಂಡು ಬಂಡದೆ, ನೆತ್ತ ಬಗ್ಗೆ ತನಿಖೆ ಆತನ ನೋ ಮಲ್ತಿಜೇರು. ಐಕ್ಯಾನಿಕೆ NIA ಬಲೆ CBI ಬರಡು, ED ಬರಡು. ಮಕ್ಕಳಿಗೆ ದುಡ್ಡು ಹೊಲ್ತು ಬರ್ಪಂಡು SITಗೆ ನಾಡ್ರಾಪಣ, ಮಕ್ಕಳಿಗೆ ಕರ್ನಾಟಕ ಬಿಡ್ತು ತಮಿಳ್ನಾಡಿಗೆ ಬಾಯರಾಪಣ, ಮಕ್ಕಳಿಗೆ ಕರ್ನಾಟಕ ಬಿಡ್ತು ಕೇರಳಕ್ಕೆ ಬಾಯರಾಪಣ. ಕೇರಳಗ ತಮಿಳುನಾಡದ ಇನ್ನು ಬರ್ಬಿಡು ಒರಿ ಸಂಸತ್ ಸದಸ್ಯ ಕೇರಳದ ಆಯ್ನತ್ತ ಪಿರ ಉಲ್ಲೇನುಂಡು ತನಿಖೆ ಮಲ್ಪರ SITಗೆ ಸಾಧ್ಯ ಉಂಡ ಇಚ್ ಐಕ್ NIA ಬತ್ತನ ಮಾತ್ರ ಬರ್ಪುಂಡು. ಹೆಗಡೆರೆ ಇರಡಲ ಅನಿಮೆ ಅಂತ ಮಲ್ತೊಂದಲ್ಲ ಈ ಧರ್ಮ ಜಾಗೃತಿ. ಈರು ಈ ದೇಶದ ರಾಜ್ಯಸಭಾ ಸದಸ್ಯರು, ಈ ದೇಶದ ಪ್ರಧಾನಮಂತ್ರಿ ಭೇಟಿ ಆಲೆ, ಅಮಿತ್ ಶಾನ್ ಭೇಟಿ ಆಲೆ, ಎನ್ನ ಕೇಸನ್ನು NIA ಕೊರಲಿಂದ ಬರಲಿ, CBI ಕೊರಲಿಂದ ಬರಲಿ, ED ಕೊರಲಿಂದ ಬರಲಿ, ಈ ಕೇಸ್ ನಿಕ್ಲೆ ಗೊತ್ತಾಪಡು. ನೆತ್ತ ಪಿರವು ಏರು ನಿಜವಾಯಿನ ಉಲ್ಲೇರುಂದು, ನೆತ್ತ ಬುರುಡೆ ಏರು ಸೈತನ ಬುರುಡೆ ನಂಗೆ ಮುಖ್ಯತ್ತು. ಮೂಲು ಮೂಲು ಕೂಲುದು ಇವನ ಬುರುಡೆ ಅಂತ ಬೆಳ್ತಂಗಡಿದ ಬುರುಡೆ ಉಂಡತ್ತ, ಸಮೀರ್ ಬಣ್ಣ ಬುರುಡೆ ಉಂಡತ್ತ, ತಿಮ್ಮರೋಡಿ ಬಣ್ಣ ಬುರುಡೆ ಉಂಡತ್ತ, ಅಕ್ಲೇ ನೆತ್ತ ಪಿರವು ಇಪ್ಪನಗಲು. ಒಂಜಿಲ್ಲ ಉದಾಹರಣೆ ಅನನ್ಯ ಭಟ್ ಒಂಜಿ ಪೊಣ್ಣು ಬತ್ತಲ್ ಸುಜಾತ ಭಟ್ ಬಂದು ಪುದಾರಡು. ಅವರಿಗೆ ಮದಿಮೆ ಆತಿಜಿ, ಜೋಕುಲಾತಿಜಿ, ಆಣ್ಲ ಅನನ್ಯ ಭಟ್ ಬಂದು ಪುದಾರು. ಎನ್ನಪ್ಪ ಮಗಲು ಮಣಿಪಾಲದ ಕಲ್ತಂದುಲ್ಲಾಲು ಆಲ್ ಮುಲು ಬಲ್ದು ಕುಂಟು ದೇರ್ದಕ್ಲು ಭಯರು ಆಂಡತ್ತ ಐನ ತನಿಖೆ ಮಲ್ತಾರೆ SIT ದಾಕಲು. ಆಲೊಂಜಿ ಫೋಟೋ ಕೊಡ್ತಲ್ ಬ್ರಾಣಿ ಏರ್ನ ಶ್ರೀ ವತ್ಸನ ಬೊಡೆದಿ ವಾಸಂತಿ ಪಂಪ್ರ ನರ್ಸನ ಒಂಜಿ ಫೋಟೋ ಕೊಡ್ತಲ್ಲ, ಆಲ್ ಸೈತ ಆತನ ಪಾಪ. ನೆತ್ತ ತನಿಖೆ ಆತನ ನೋ ತನಿಖೆ ಆತಿಜಿ. ಮಕ್ಕಳು ಮಲ್ಪರಂಗಿ ವಿಶ್ವಾಸನೆ ಇಜ್ಜಿ. ದಾಯೆ ನೆತ್ತ ಪಿರವು ಶಕ್ತಿ ಮೂಲೆ ಉಲ್ಲ. ಎಂಕಲ್ನ DKC ಪಂಡ್ಯರು, ಧರ್ಮಸ್ಥಳ ಪಂಡ್ಯರು, ಹೆಗಡೆಯವರೇ ನಾನು ಒಬ್ಬ DKC ನಿಮ್ಮ ಮುಂದೆ ಹಿಂದೆ ಇಲ್ಲ, 1000 DKCಗಳು ನಿಮ್ಮ ಹಿಂದೆ ಬಂಡರು. ಯಾನು ಒಂದೇ DK ಶಿವಕುಮಾರ್ಗೆ ಪ್ರಶ್ನೆ ಮಾಡುವೆ, ಈ ಅನನ್ಯ ಭಟ್ ಸುಳ್ಳು ಅನನ್ಯ ಭಟ್ ಕಾಣ್ತದೆ, ಜಸ್ಟಿಸ್ ಫಾರ್ ಅನನ್ಯ ಅಂತ ಪಣದಲ್ಲಿ ಇರುತ್ತಾ ಎಲ್ಲ ಅರೆಸ್ಟ್ ಮಲ್ಪಲೆ ಇರು. ಈ DCM ಅಧಿಕಾರ ಉಂಡು, ಶಕ್ತಿ ಉಂಡು, ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಎಲ್ಲರು ಎಲ್ಲರೂ ಬದಲ ಆ ಸುಜಾತ ಭಟ್ ಒಲ್ಲಲು ಬರ್ಪುಡು ಫೇಸ್ಬುಕ್ ನಾನು ಇಲ್ಲೇ ಇದ್ದೇನೆ, ನನ್ನ ಪಟ ನಾನು ಇಲ್ಲ ಅಂತ ಪಂಡ್ಪುಂಡ ಹೆಚ್ಚಿನ ಅವಸ್ಥೆ ಅಂತ ನಾನು ಕೇನು.
ಎಂಕುಲ್ದಾಲ ಮಲ್ತ ಆ ಮುಸ್ಕು ಬಾಡ್ನೆ ಕಲ್ವೆರೆಗೆ ಮುಸ್ಕು ಬಾಡ್ನ ತೂತೇನು, ದರೋಡೆಕಾರರಿಗೆ ಮುಸ್ಕು ಬಾಡ್ತೀರಿ, ಎರ ಕೆರ್ನೆ ಈ ಮುಸ್ಕುದಾರದಾಗ ನಿಮಗೆ ಧೈರ್ಯ ಸತ್ಯ ಪಾತ್ರನಾಗ ಮುಸುಕುದಾಗ ಸತ್ಯ ಪಾತ್ರ ಮುಸುಕದ ಅಗತ್ಯ ಉಂಟು ನಿಗಳಕ್ಕೆ ಅನ್ಯಾನು ಅಪ್ಪಣ ದಾಯಿ ಮುಸ್ಕುದು ನೆತ್ತ ಪಿರೋಡ್ಲ ಷಡ್ಯಂತ್ರ ಉಂಟು. ಐಕ್ಕೋಸ್ಕರ ಕೇಣ್ಣು ಎನ್ನ ಡಿಮಾಂಡ್ ಈತೆ ಹೆಗ್ಗಡರಿಗೆ ನ್ಯಾಯ ಬರಡು ಒಂದು ನಿಕಲ ಮನಸ್ಸಿತ್ತಂಡ ಧರ್ಮಸ್ಥಳದ ಮಂಜುನಾಥಗ ನಿಜವಾದ ನ್ಯಾಯತೆ ಕೊಡಂದಾಂಡ, ಮಂಜುನಾಥಗ ನ್ಯಾಯತೆ ಕೊಡಂದಾಂಡ NIA CBI ಬತ್ತನ ಮಾತ್ರ ಹಾಕೊಂಡು SIT ದಕಲು ಅಕಲು ಮಿತ್ತು ಚಿತ್ಕೊಳ್ಳಿ. ಮುರಾಣಿ ಬಂಡ್ಯರು ಕರ್ನಾಟಕದ ಗೃಹ ಸಚಿವರು ಪಾಪಿಂದ ಮಂಡ್ಯವರಿ ನಿಕಲ ಬೆಳ್ತಂಗಡಿದೆ ಹೋರಾಟಗಾರಿ ಅರೆಸ್ಟ್ ಮಾಡ್ತಾರೆ ನಿಕಲು 45 ಗಂಟೆಗಳಲ್ಲಿ ಅರೆಸ್ಟ್ ಮಾಡ್ತೇನೆ ಅಂತ ಆದೇಶಿಸ ಬಂಡ್ಯರು. ಇನಿ ಮುಟ್ಟಾತನ ಕಿರಣಣ್ಣ, ಇನಿ ಮುಟ್ಟಾತನ ಬೇರೆ ರುಕ್ಮಯರೇ, ರಾಮದಾಸರೇ, ಇನಿ ಮುಟ್ಟಾತ 48 ಗಂಟೆ ಹೋದು ಹೆಚ್ಚಾಡತ್ತೆ ದಾಯಾತಿಜಿ ಧೈರ್ಯಜಿ. ಪೊಲೀಸ್ ಇಲಾಖೆ ಆಯ ಪನ್ಲೆಕ ಒಂದು ಮಲ್ತಂದುಂಡು ಬಾರಿ ಬೇಜಾರ್ದ ಸಂಗತಿ ಪಾತ್ರೊಂದುಲ್ಲೆ ಐಕ್ ಬಂದುಲೆ ಈ ಈತ ಮಲ್ಲಿ ಬತ್ತನಾಕಲು ಸಾವಿರ ಸಾವಿರ ನಾನು ಯಾರೊಂದು ಇಂದು ಈ ಹೋರಾಟಕ್ಕೆ ಗೆನ್ಪುಜೇರು ಹೆಂಗೆ ಗೊತ್ತುಂಡು. ನಮ್ಮ 55 ವರ್ಷ ಈ ರಾಜ್ಯಕ್ಕೆ ಬರ್ತದೆ ನಂಗೆ ಗೊತ್ತುಂಡು. ವಾ ಹೋರಾಟ ಮಲ್ಪಡು, ಹೋರಾಟ ಮಲ್ಪಡು ದಂಡ ಧೀಮಂತಿಕೆ ವಾ ಪಾತ್ರ ನಮ್ಮ ಏರೆಗೆ ನಂಕಲ ನ್ಯಾಯ ಒಂಜೆ ಆಗ್ಲ ನ್ಯಾಯ ಒಂಜೆ. ಹೋರಾಟಗಾರರು ಅಕಲ ಲ್ಯಾಂಗ್ವೇಜ್ ಅಕಲ ಭಾಷೆ ತುಲೆಟುಕಲು ಎಂಚಿನ ಭಾಷೆ ಆ ಎಗ್ಡರಿಗೆ ನೆರ್ಪಣೆ ನೆರಡೆ, ಮಂಜುನಾಥ ನೆರ್ಪಣೆ ನೆರಡೆ ತಡೆಯರಾಪುಜಿ ಎಂಚಿನ ಫಿಲ್ತಿ ಲ್ಯಾಂಗ್ವೇಜ್ ಅವಾಚ್ಯ ಶಬ್ದಲು ನಮ್ಮ ಬಾಯಿ ಮುಚ್ಚಿದ ಕೆಪಿ ಮುಚ್ಚಿದ ಕುಲ್ದ ಲಕ್ಕಂಡ ಮಾತ್ರ ಎಂಚ ಲಕ್ಕೊಡು ಧರ್ಮದ ನ್ಯಾಯ ಒರೆಯೊಡುಂದಾಂಡ ಧರ್ಮದ ಈ ಒಂಜಿ ರಕ್ಷಣಾ ವೇದಿಕೆಗೆ ಪುದರ್ ಬರಡುಂದಾಂಡ ಬಂಟ್ವಾಳ ಕ್ಷೇತ್ರ ನಡತನ ಈ ವೇದಿಕೆ ನಮ್ಮ ಈ ದೇಶದ ಒಂಜಿ ಹೊಸ ಕ್ರಾಂತಿ ಮಲ್ಪಡು, ಧಾರ್ಮಿಕ ಕ್ರಾಂತಿ ಆವಡು ಅಂಚನ ಮಾತ್ರ ಬದುಕು ಬಣದು ಅವಕಾಶಕ್ಕೆ ವಂದಿಸುದು ರಡ್ಡು ಪಾತ್ರ ಉಂತವೇ. ಜೈ ಹಿಂದ್.